ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಪಕ್ಷ ಮಾಸದ ನಿಮಿತ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಹೊಸಮನಿ ಕುಟುಂಬ ಪರಿವಾರ. ಪಕ್ಷ ಮಾಸ ಸರ್ವಪಿತ್ರ ಅಮಾವಾಸ್ಯೆಯ ಪ್ರಯುಕ್ತ ಲಿಂಗೈಕ್ಯ ಶ್ರೀ ದೇವಪ್ಪ ಹೊಸಮನಿ ಮತ್ತು ಲಿಂಗೈಕ್ಯ ಶ್ರೀಮತಿ ದಮಯಂತಿ ದೇವಿ ಹೊಸಮನಿ ಹಾಗೂ ಲಿಂಗೈಕ್ಯ ಶ್ರೀ ಮೋಹನ್ ಹೊಸಮನಿಯವರ ಭಾವಚಿತ್ರಕ್ಕೆ ಆಶ್ರಮವಾಸಿಗಳು ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಿದರು. ಪಕ್ಷ ಮಾಸ ಸರ್ವಪಿತ್ರ ಅಮಾವಾಸ್ಯೆಯ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದವನ್ನು ಸಹ ಹೊಸಮನಿ ಕುಟುಂಬ ಪರಿವಾರದವರು ಏರ್ಪಡಿಸಿದ್ದರು. ನಗರದ ಹೊಸಮನಿ ಕುಟುಂಬ ಪರಿವಾರದ ಶ್ರೀ ಪುನೀತ್ ಮೋಹನ್ ಹೊಸಮನಿ ಹಾಗೂ ಶ್ರೀಮತಿ ಜ್ಯೋತಿ ಮೋಹನ್ ಹೊಸಮನಿಯವರು ಬಾಗಲಕೋಟೆ ಜಿಲ್ಲೆ ILKAL ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.